ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕಲ್ಲಿ ನಾನು gruhalakshmi ಹಣದ ಬಗ್ಗೆ ವಿವರಣೆಯನ್ನು ಕೊಡೋಕೆ ಹೋಗ್ತಾ ಇದ್ದೀನಿ. ರಾಜ್ಯಾದ್ಯಂತ ಅನರ್ಹ ಹೊಂದಿರತಕ್ಕಂಥ BPL ಕಾರ್ಡ್ಗಳನ್ನು ರದ್ದು ಮಾಡಿ ಮತ್ತು ಅದೇ ರೀತಿಯಾಗಿ ಅರ್ಹತೆ ಇಲ್ಲದವರ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿ ಕೆಲವರ ಕಾರ್ಡ್ಗಳನ್ನು APL ಆಗಿ ಕನ್ವರ್ಟ್ ಮಾಡಿದರು. ಸೊ ಇದರಿಂದಾಗಿ ರಾಜ್ಯಾದ್ಯಂತ 22 ಲಕ್ಷ ಕಾರ್ಡ್ಗಳು BPL ಕಾರ್ಡ್ಗಳು ರದ್ದಾಗುತ್ತೆ ಅಂತ ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟಿದ್ದರು. ಸೊ ಇದರಿಂದಾಗಿ ರಾಜ್ಯಾದ್ಯಂತ gruhalakshmi ಯೋಜನೆಗೆ ಕೂಡ ಇದರಿಂದ ತೊಂದರೆ ಆಗುತ್ತೆ. ಕಾರ್ಡ್ಗಳು ಕನ್ವರ್ಟ್ ಆಗೋದ್ರಿಂದ, BPL ಕಾರ್ಡ್ಗಳು APL ಆಗೋದ್ರಿಂದ ಮತ್ತು BPL ಕಾರ್ಡ್ಗಳು ರದ್ದಾಗೋದ್ರಿಂದ gruhalakshmi ಹಣ ನಿಂತೋಗುತ್ತೆ ಅಂತ ಎಷ್ಟೋ ಜನ ಒಂದು ರೀತಿ ತಮ್ಮಲ್ಲೇ ಒಂದು ರೀತಿ ಯೋಚನೆಯನ್ನು ಮಾಡ್ತಾಯಿದ್ರು. ಆದರೆ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಒಂದು ಪ್ರೆಸ್ ಮೀಟನ್ನು ಮಾಡಿ ಅಲ್ಲಿ ಯಾರ್ಯಾರಿಗೆ ಇನ್ನು ಮುಂದೆ gruhalakshmi ಹಣ ಬರುತ್ತೆ, ಯಾರ್ಯಾರಿಗೆ ಇನ್ನು ಮುಂದೆ gruhalakshmi ಹಣ ಬರೋದಿಲ್ಲ ಅಂತ ಕೂಡ ಪ್ರೆಸ್ ಮೀಟಲ್ಲಿ ಖಂಡಿತವಾಗಿ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಬಂದರೆ ಯಾರಿಗಪ್ಪ ಇನ್ನು gruhalakshmi ಹಣ ಅನ್ವಯಿಸುತ್ತೆ, ಯಾರಿಗೆ ಅನ್ವಯಿಸಲ್ಲಪ್ಪ ಅಂದರೆ ಇಲ್ಲಿ APL card ಆಗಿರಲಿ, BPL card ಆಗಿರಲಿ ಅಥವಾ ಬೇರೆ ಯಾವುದೇ ರೀತಿಯ ಕಾರ್ಡ್ಗಳಾಗಿದ್ದರೂ ಕೂಡ ಈ ಒಂದು gruhalakshmi ಹಣ ಆ ಕಾರ್ಡ್ಗಳನ್ನು ಯಾವುದೇ ರೀತಿಯಾಗಿ ಮಾನದಂಡವಾಗಿಟ್ಟುಕೊಂಡು gruhalakshmi ಹಣವನ್ನು ಯಾವುದೇ ಕಾರಣಕ್ಕೂ ಇವರು ಜಮಾ ಮಾಡಲ್ವಂತೆ. ಸೊ ಏನೇ ಇದ್ರೂ gruhalakshmi ಹಣ APL card ಅವ್ರಿಗೂ ಬರುತ್ತೆ, BPL card ಅವ್ರಿಗೂ ಬರುತ್ತೆ, ಅದೇ ರೀತಿಯಾಗಿ ಅಂತ್ಯೋದಯ ಕಾರ್ಡ್ ಅಂತಿತ್ತಲ್ಲ ಅವ್ರಿಗೂ ಕೂಡ ಬರುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ BPL ರದ್ದಾಗಿರೋದ್ರಿಂದಾಗಲಿ APL convert ಆಗಿರೋದ್ರಿಂದಾಗಲಿ gruhalakshmi ಹಣಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಒಂದು ಫಸ್ಟ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆದರೆ ಇನ್ನು ಮುಂದೆ ಯಾರಿಗೆ gruhalakshmi ಹಣ ಬರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇಂಥವರಿಗೆ gruhalakshmi ಹಣ ಬರಲ್ಲ ಅಂತ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಅಂಥವ್ರು ಯಾರಪ್ಪ ಅಂದರೆ ಯಾರ್ಯಾರು ಸರ್ಕಾರಿ ಉದ್ಯೋಗದಲ್ಲಿದ್ದಾರೋ, ಯಾರ್ಯಾರು ಸರ್ಕಾರಿ ಸಂಬಳವನ್ನು ತಗೋತಿದ್ದಾರೋ ಅವ್ರಿಗೆ ಒಂದು ರೀತಿಯಲ್ಲಿ gruhalakshmi ಹಣ ಇನ್ನು ಮುಂದೆ ಬರೋದಿಲ್ಲ. ಅದೇ ರೀತಿಯಾಗಿ ಸರ್ಕಾರಕ್ಕೆ ಯಾರು ತೆರಿಗೆಯನ್ನು ಕಟ್ತಾ ಇದ್ದಾರೋ, ತೆರಿಗೆಯನ್ನು ಯಾರು ಪಾವತಿಸ್ತಾ ಇದ್ದಾರೋ ಅಂಥ ಒಂದು ಕುಟುಂಬದ ಮಹಿಳೆಯರಿಗೂ ಕೂಡ ಇನ್ನು ಮುಂದೆ gruhalakshmi ಹಣ ಬರೋದಿಲ್ಲ. ಸೊ ಇವರಿಬ್ಬರಿಗೆ gruhalakshmi ಹಣ ಬರೋದಿಲ್ಲ ಅಂತ ಸ್ವತಃ gruhalakshmi ಹಣದ ಬಗ್ಗೆನೇ ಸ್ಪಷ್ಟನೆಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರೆಸ್ ಮೀಟಲ್ಲಿ ಕೊಟ್ಟಿದ್ದಾರೆ. ಸೊ ಅದೇನಪ್ಪ ಅಂದರೆ ಇನ್ನು ಮುಂದೆ ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥ ಮನೆಯವರಿಗೆ, ಅದೇ ರೀತಿಯಾಗಿ ಹಣದ ಆದಾಯ ತೆರಿಗೆಯನ್ನು ಕಟ್ತಿರ್ತಕ್ಕಂಥ ಮನೆಯವರಿಗೆ ಯಾವುದೇ ರೀತಿಯಾಗಿ gruhalakshmi ಹಣ ಬರೋದಿಲ್ಲ. ಇವರಿಬ್ಬರನ್ನ ಬಿಟ್ಟಂತೆ ಇನ್ನೂ ಎಲ್ಲ ರೀತಿಯ ಕಾರ್ಡ್ಗಳು APL ಆಗಿರ್ಬೋದು, BPL ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ಈ ಮೂರು ರೀತಿಯ ಕಾರ್ಡ್ಗಳಿಗೂ ಕೂಡ ಮೊದಲಿನಂತೆ ಯಥಾಸ್ಥಿತಿಯಾಗಿ gruhalakshmi ಹಣ ಜಮಾ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಸೊ ಈ ಕಾರ್ಡ್ಗಳ ಬದಲಾವಣೆಯ ಗೊಂದಲದಿಂದಾಗಿ ನಿಮ್ಗೆ ಯಾವುದೇ ರೀತಿಯಲ್ಲೂ gruhalakshmi ಹಣ ಸ್ಟಾಪ್ ಆಗಲ್ಲ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಅದರಿಂದ ನಾನೇನಪ್ಪ ಹೇಳ್ತೀನಿ ಅಂದರೆ ಯಾರ್ಯಾರೆಲ್ಲ ಮಹಿಳೆಯರು gruhalakshmi ಹಣ ಸ್ಟಾಪ್ ಆಗುತ್ತೆ, ಇನ್ನು ಮುಂದೆ ಬರೋದಿಲ್ಲ, BPL card ರದ್ದಾಗಿದೆ, APL ಆಗಿ ಕನ್ವರ್ಟ್ ಆಗಿದೆ ಅಂತ ಯೋಚನೆ ಮಾಡ್ತಿದ್ದಾರೋ ಅಂಥವ್ರಿಗೆಲ್ಲ ನಾನು ಹೇಳೋದಿಷ್ಟೇ, ನಿಮಗೆ ಕಾರ್ಡ್ಗಳು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಕಾರ್ಡನ್ನು ನೋಡಿ ಇವರು ಹಣವನ್ನು ಕೊಡ್ತಾ ಇಲ್ಲ. ನೀವೇನಾದರೂ ಸರ್ಕಾರಿ ಎಂಪ್ಲಾಯಿ ಮಡದಿಯೋ ಅಥವಾ ಫ್ಯಾಮಿಲಿಯೋ ಆಗಿದ್ದರೆ ನಿಮಗೆ ಸರ್ಕಾರದಿಂದ ಬರುವಂಥ gruhalakshmi ಹಣ ಬರಲ್ಲ. ಅದೇ ರೀತಿಯಾಗಿ ನೀವು ಆದಾಯ ತೆರಿಗೆಯನ್ನು ಪಾವತಿಸಿದರೆ ಮಾತ್ರ ನಿಮಗೆ gruhalakshmi ಹಣ ಇನ್ನು ಮುಂದೆ ಬರಲ್ಲ. ಇವೆರಡೂ ಬಿಟ್ಟರು ನಿಮಗೆ ಬೇರೆ ಯಾವುದೇ ಕಾರ್ಡ್ ಆಗಿದ್ರೂ ಕೂಡ ಇನ್ನು ಮುಂದೆ gruhalakshmi ಹಣ ಮೊದಲಿನಂತೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.